ನಮಸ್ಕಾರ ವೀಕ್ಷಕರೇ, ಅಡುಗೆ ಲೋಕದ ಚಾನಲ್ಗೆ ಸ್ವಾಗತ. ಇವತ್ತು ನುಗ್ಗಿ ಸೊಪ್ಪಿನ parata ಮೂಲಂಗಿ ಪಲ್ಯ ಮಾಡ್ತಾನೆ, ಹೇಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ನುಗ್ಗಿ ಸೊಪ್ಪಿನ ಪರೋಟಕ್ಕೆ ಏನು ಬೇಕು ಅಂತ ಇಟ್ಕೊಂಡಿದ್ದೀನಿ ನೋಡ್ರಿ. ಈಗ ಮೊದಲೇದಾಗಿ chapati ಹಿಟ್ಟು, ನುಗ್ಗಿ ಸೊಪ್ಪು ಎಲೆಯಲ್ಲಿ ತರದು ತೊಳೆದಿಟ್ಕೊಂಡಿದ್ದೀನಿ, ಜೀರಿಗೆ ಜೀರಿಗೆ ಅಜ್ವಾನ, ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರಿಶಿನ ಪುಡಿ. ಮೂಲಂಗಿ ಪಲ್ಯಕ್ಕೆ ಬೇಕಾಗುವ ಪದಾರ್ಥಗಳು: ಮೂಲಂಗಿನ ಕ್ಲೀನಾಗಿ ತೊಳೆದು ತುರಿದಿಟ್ಕೊಂಡಿದ್ದೇನೆ ರೀ, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ರೀ. ಈಗ ನುಗ್ಗಿ ಸೊಪ್ಪು ಕಲ್ಸೋದ್ರಿ ಇದು. ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ಯಂತೇನೆ ರೀ, ಸ್ವಲ್ಪ ಅರಿಶಿನ ಪುಡಿ ರೀ. ಈಗ ಅಜ್ವಾನ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇದಕ್ಕೆ ಸ್ವಲ್ಪ ಎಣ್ಣೆ, ಹಸಿ ಎಣ್ಣೆನೇ ಹಾಕ್ತೇನೆ ರೀ, ಒಳ್ಳೆ ಎಣ್ಣೆ, ಅಡುಗೆ ಎಣ್ಣೆ. ಇವಾಗ ಎಲ್ಲ ಇದನ್ನು ಕಲಿಸ್ಬೇಕ್ರಿ. ಸೊಪ್ಪು, ಇದು ನುಗ್ಗಿ ಸೊಪ್ಪು ಕಲ್ಸ್ಕೊಂಡು ಭಾಳ ಚೆನ್ನಾಗಿ ರೀ. ಶುಗರಿಗೆ ಅದಕ್ಕೆ ತಿನ್ನೋಕ್ಕೂ ಟೇಸ್ಟ್ ಇರ್ತಾವೆ ರೀ, ಚೆನ್ನಾಗಿ ರುಚಿ ಇರ್ತವೆ. ಇದು ಹೆಂಗೆ ಹಾಕಿ ಮಾಡಿದರೆ ಭಾಳ ಚೆನ್ನಾಗಿರ್ತವೆ ರೀ. ಎಲ್ಲ ಹಿಂಗೆ ಕಲ್ಸ್ಕೊಂಡು ಆಮೇಲೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಯಂಡು ಕಲ್ಸ್ಕೊಬೇಕ್ರಿ. ಈಗ ಸ್ವಲ್ಪ ನೀರು ಹಾಕ್ಯಂತೇನೆ ರೀ. ನೋಡಿರಿ, ಈ ಥರ ಮೆದುವಾಗಿ ನಾದಬೇಕು, ಚೆನ್ನಾಗಾಯ್ತು ನೋಡಿರಿ. ಇದಕ್ಕೆ ಸ್ವಲ್ಪ ಮತ್ತೆ ಅಡುಗೆ ಎಣ್ಣೆ ಸ್ವಲ್ಪ ಎಲ್ಲ ನಾದ್ಕೋಬೇಕ್ರಿ. ಚೆನ್ನಾಗಿ ಆಕತಿ, ಮೆದುವಾಗೈತಿ. ತೀರಾ ಗಟ್ಟಿ ಇರಬಾರ್ದು ರೀ, ತೀರಾ ಮೆತ್ತಗಿರಬಾರ್ದು, ಒಂದು ಆವಣಿಗಿರ್ಬೇಕು ರೀ. ಒಂದು ಆವಣಿಗೆ ಐತಿ ಇದು. ಇದನ್ನು ಒಂದು ಹತ್ತು ನಿಮಿಷ ಕಾಲು ಗಂಟೆ ಮುಚ್ಚಿಡ್ತೇನೆ ರೀ, ನೆನ್ಕೊಳ್ಳಿ. ಈಗ ಪಲ್ಯ ಮಾಡೇನ್ರಿ ಇದನ್ನ, ಮೂಲಂಗಿ ಪಲ್ಯ. ಈಗ ಎಣ್ಣೆ ಹಾಕ್ತೇನೆ ರೀ. ಈಗ ಸಾಸಿವೆ ಹಾಕ್ತೇನೆ ರೀ. ಇವಾಗ ಜೀರಿಗೆ ಹಾಕ್ತದೇನೆ ರೀ. ಚಟಪಟ ಅನ್ಬೇಕ್ರಿ, ಚಟಪಟ ಅಂದಮೇಲೆ ಹಾಕ್ಬೇಕು. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತೇನೆ ರೀ. ಹಸಿಮೆಣ್ಸಿನ್ಕಾಯಿ ಫಸ್ಟ್ ಹಾಕ್ಬೇಕು. ಸ್ವಲ್ಪ ಹೊತ್ತಿಟ್ಟು ಇದು ಖಾರ ಮುರಿಬೇಕು ರೀ, ಎಣ್ಣೆಗೆ ಡ್ರೈ ಆಗ್ಬೇಕು ಸ್ವಲ್ಪ. ಈರುಳ್ಳಿ ಹಾಕ್ತದನ್ರಿ.
ಟೊಮೆಟೊ ಹಣ್ಣು ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಚೆನ್ನಾಗಿ ಫ್ರೈ ಆಗೈತೆ ಇದು, ಸ್ವಲ್ಪ ಚೆನ್ನಾಗಿ ಬೆಂದೈತಿ. ಇದ್ರಾಗ ಮತ್ತು ಇದೆಲ್ಲ ಬೆಂದಮೇಲೆ ಇದನ್ನ ಮೂಲಂಗಿ ಹಾಕ್ಬೇಕು. ಇದೊಂದು ಸ್ವಲ್ಪ ಬೇಯ್ಬೇಕು ರೀ, ಇದೇನು ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ. ಇದು ಪರೋಟಕ್ಕೆ ತುಂಬ ಟೇಸ್ಟ್ ಆಗುತ್ತೆ ರೀ, ಚೆನ್ನಾಗಾಗುತ್ತೆ. ಅದಕ್ಕೆ ಒಂದು ಅರ್ಧ ಚಮಚ ಸಾಂಬಾರು ಪುಡಿ ರೀ, ಧನಿಯಾ ಮನೆಗೆ ಮಾಡಿದ್ದು ಒಂದು ಅರ್ಧ ಚಮಚ ಹಾಕ್ಬೇಕು ರೀ. ಅದಕ್ಕೆ ನೀರು ಏನು ಹಾಕಲ್ರಿ, ಇದೇ ಸ್ವಲ್ಪ ಹಾಕ್ಬಿಟ್ರೆ ಪಲ್ಯ ಆದಂಗೆ ರೀ. ಸ್ವಲ್ಪ ಕುದಿಬೇಕು ಇನ್ನು ಸ್ವಲ್ಪ. ತುಂಬ ಚೆನ್ನಾಗತ್ರಿ, ಆರೋಗ್ಯಕ್ಕೂ ಒಳ್ಳೇದು ಮೂಲಂಗಿ. ಚಪಾತಿಗೆ ರೊಟ್ಟಿಗೆ ಭಾಳ ಚೆನ್ನಾಗಿರುತ್ತೆ ರೀ. ನೆಂಚ್ಗಿಣಕ್ಕೆ ತಿನ್ಬೋದು, ಅನ್ನಕ್ಕೆ ಚೆನ್ನಾಗಿರ್ತದೆ, ಟೇಸ್ಟ್ ಇರುತ್ತೆ. ಈಗ ನೋಡಿರಿ, ಇದು ಮೂಲಂಗಿ ಪಲ್ಯ ಆಯ್ತು ರೀ. ಮೂಲಂಗಿ ಹಾಕಿದ ಮೇಲೆ ಜಾಸ್ತಿ ಬೇಯಿಸೋದೇನು ಬೇಡ, ಸ್ವಲ್ಪ ಒಂದು ಐದು ನಿಮಿಷ ಒಂದು ಎರಡು ನಿಮಿಷ ಬೇಯಿಸಿದ್ರೆ ಸಾಕ್ರಿ. ಚೆನ್ನಾಗಾಯ್ತು ಇದು, ಸಾಕ್ರಿ. ಸ್ಟವ್ ಆಫ್ ಮಾಡ್ತಾನೆ. ಪಲ್ಯ ಆಗತ್ತೆ ಚೆನ್ನಾಗಿ ನೆನ್ಕೊಂಡತ್ ನೋಡ್ರಿ, ಚೆನ್ನಾಗಿ ಮೆದುವಾಗೈತ್ರಿ, ಭಾಳ ಚೆನ್ನಾಗತಿ. ಎಷ್ಟು ಚೆನ್ನಾಗಾಯ್ತು ನೋಡ್ರಿ. ಈಗ ಮೆದುವು ಐತಲ್ಲ, chapati ಭಾಳ ಚೆನ್ನಾಗಿ ಬರ್ತದ್ರಿ. ಇವಾಗ chapati ಮಾಡೋದ್ರಿ. ನೀವೆಷ್ಟು ಅವನಿಗೆ ನಿಮ್ಮ ಬೇಕಾ ಎಷ್ಟು ಹುಳಿ ಮಾಡ್ಕೋಬೋದ್ರಿ. ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೊಂಡು ಹಿಂಗೆ ಅನ್ಕೊಂತಾನ್ರಿ, ದುಂಡಗೆ ಅಂದ್ಕೊಂಡು. ಈಗ ಇಲ್ಲಿ ಕಲ್ಲೆಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡದನ್ರಿ. ಇದ್ರಾಗ ಉತ್ತಾನೆ ಹತ್ತುಡಿಯಾಗೆ ಹಿಂಗೆ ಲಟ್ಟಿಸ್ಬೇಕ್ರಿ, ಚೆನ್ನಾಗವೆ. ಈಗ ಈ ಥರ ಉದ್ಬೇಕು. ಮತ್ತು ನಮಗೆ ಹಿಂಗೂ ಮಾಡ್ಕೋಬೋದ್ರಿ. ಈ ಥರ ಎಣ್ಣೆ ಹಚ್ಕೊಂಡು, ಈ ಥರ ಎಣ್ಣೆ ಹಚ್ಕೊಂಡು ಮ್ಯಾಲೆ ಮತ್ತೊಂಚೂರು ಹಿಟ್ಟು ಹಾಕ್ಯಂಡ್ರೆ ಟೊಳ್ಳು ಬರ್ತತ್ರಿ, ಬಿಡ್ ಬಿಡ್ತತಿ, ಭಾಳ ಚೆನ್ನಾಗತ್ತೆ, ಮೆದುವಾಗಿ ಆಕ್ಕವೆ. ಹಿಂಗೆ ಹಿಟ್ಟು ಎಣ್ಣೆ ಹಾಕ್ಕೊಂಬಿಟ್ರೆ ಭಾಳ ಚೆನ್ನಾಗ್ರಿ, ಮೆದುವಾಗಿ ಆಕ್ಕವೆ, ಉಬ್ತಾವ್ರಿ, ಚೆನ್ನಾಗಿ ಉಬ್ತವೆ.
ಶುಗರ್ ಇರೋರಿಗೆ ಎಲ್ರಿಗೂ, ಮಕ್ಳಿಗೂ ಎಲ್ಲ ಭಾಳ ಒಳ್ಳೇದ್ರಿ, ಕಣ್ಣಿಗೂ. ಈಗ ಹಂಚಿಟ್ಕೊಂಡದನ್ರಿ, ಹಂಚು ಕಾದಿದೆ. ಬೇಬ್ರಕ್ಕಿ ಚೆನ್ನಾಗಿ ಬೇಯ್ಬೇಕ್ರಿ ಇದು. ಎಣ್ಣೆ ಹಾಕ್ತೇನೆ ರೀ, ಹಾಕ್ಬೋದು, ಹಂಗೆ ಮಾಡ್ಬೋದು. ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ, ಅವಾಗಲೂ ಹಾಕಿದ್ದಾನೆ. ಸ್ವಲ್ಪ ಈ ಥರ ಹಾಕಿದರೆ ಮೆದುವಾಗಿ ಚೆನ್ನಾಗಿ ಹಾಕವ್ರಿ. ತೋರಿಸಿದ್ನೆಲ್ಲ, ಇವಾಗ ಹಂಗೆ ಉತ್ತೇನೆ ರೀ ರೊಟ್ಟಿ ಥರ, ಏನು ಮಡ್ಚೋದಿಲ್ಲ, ಹಿಂಗೂ ಮಾಡ್ಬೋದು ರೀ. ಬರೀ ಚಪಾತಿ ತಿನ್ನಂಗಾಗಲ್ಲಲ್ರಿ, ಈ ಥರ ಮಾಡ್ಕೊಂಡ್ರೆ ಜೀರಿಗೆ ಅಜ್ವಾನ ಎಲ್ಲ ಹಾಕಿರ್ತೇವಲ್ಲ, ನುಗ್ಗಿ ಸೊಪ್ಪು ತುಂಬ ಟೇಸ್ಟ್ ಇರ್ತೈತೆ ರೀ. ಮಕ್ಳು ತಿಂತಾರೆ, ದೊಡ್ಡವರು ತಿಂತಾರೆ, ಮೆದುವಾಗಿ ಹಾಕವಲ್ಲ, ಚೆನ್ನಾಗಿರ್ತವ್ರಿ. ಹೆಂಗೆ ಉದಿದ್ರೆ ಏನಾಗಲ್ಲ ನೋಡ್ರಿ, ತೆಳ್ಳಗಿರ್ಬೇಕು ಅವನಿಗೆ ನೋಡ್ರಿ, ಚೆನ್ನಾಗಿ ಬಂತು. ಈಗ ನುಗ್ಗಿ ಸೊಪ್ಪಿನ ಪರೋಟ ರೀ, ನುಗ್ಗಿ ಸೊಪ್ಪಿನ ಪರೋಟ ಮೂಲಂಗಿ ಪಲ್ಯ ರೀ, ಭಾಳ ಚೆನ್ನಾಗಿ ರೀ. ಪರೋಟಕ್ಕೆ ಮೂಲಂಗಿ ಪಲ್ಯಕ್ಕೆ ಒಳ್ಳೆ ಮ್ಯಾಚ್, ಚೆನ್ನಾಗಿರುತ್ತೆ ರೀ. ಇದು ರೀ ನೋಡಿರಿ ಟೊಮೆಟೊ ಚಟ್ನಿ ತುಂಬ ಚೆನ್ನಾಗಿರುತ್ತೆ ರೀ, ರುಚಿ ಆಕತಿ. ಪಲ್ಯ ಚಟ್ನಿ ಚಪಾತಿ ತಿನ್ನಕ್ಕೆ ಕುಂತ್ರೆ ಏ ಮೂರು ನಾಲ್ಕು ಚಪಾತಿ ಆರಾಮಾಗಿ ತಿಂತಾರ್ರಿ. ಮೂಲಂಗಿ ಪಲ್ಯ, ಈರುಳ್ಳಿ, ಟೊಮೊಟೊ ಹಣ್ಣಿನ ಚಟ್ನಿ, ಹಸಿಮೆಣ್ಸಿಕಾಯಿ ತುಂಬ ಚೆನ್ನಾಗಿರ್ತೈತ್ರಿ. ಮಾಡಿರಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವೀಕ್ಷಕರೇ ನಮಸ್ಕಾರ, ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.